ನುಡಿಯಾಡಲು ಬರುತ್ತಿದ್ದಾರೆ ಲಯನ್ಸ್ನ ಅಧ್ಯಕ್ಷರಾದಂಥ ಡಾಕ್ಟರ್ ಶಿವಕುಮಾರ್ ಮಾಲಿಪಾಟೀಲ್ ಸರ್.
ಇದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತೀವಿ, ಆದರೆ ಯಾರು ಬರ್ತಾನೆ ಇಲ್ಲ. ಯಾಕಂದರೆ ನಾವು ಮೇಲೆ ಮೇಲೆ ಮಲಮಸ್ತಿ ಒಳಗಡೆ ರೋಗನೇ ಗುಣಪಡಿಸಲ್ಲ. ಈ ಅರಿವು BP ಹೆಂಗೆ ಬರುತ್ತೆ, ಶುಗರ್ ಹೆಂಗೆ ಬರುತ್ತೆ, ಬೇರೆ ಬೇರೆ ರೋಗಗಳು ಹೆಂಗೆ ಬರ್ತಾವಂತ ಸ್ವಲ್ಪ ಕನಿಷ್ಠ ನಮಗೆ ತಿಳುವಳಿಕೆ ಇದ್ದರೆ ಮಾತ್ರ ಅದನ್ನ ತಡೆಗಟ್ಟಲು ಸಾಧ್ಯ ಇದೆ. ಹಾಗಾಗಿ ನಮ್ಮ ಇವತ್ತಿನ ಹುಬ್ಬಳ್ಳಿಯ ಖ್ಯಾತ ವೈದ್ಯರಾದ ಡಾಕ್ಟರ್ GB Sattur ಅವರ ಜೊತೆ ಸಂವಾದ ಇದೆ. ಹಲವಾರು ಪ್ರಶ್ನೆಗಳಿಗೆ ನೀವು ಪ್ರಶ್ನೆಗಳಿಂದ ಉತ್ತರನ ಪಡಿಬೋದು. ಜೊತೆಗೆ ನಾವು ಜನಸಾಮಾನ್ಯರು ಈ ಸಕ್ಕರೆ ಕಾಯಿಲೆಯನ್ನು ಹೇಗೆ ತಡೆಗಟ್ಟಬಹುದು ಮತ್ತು ಈ ಸಂವಾದದಿಂದ ಸಕ್ಕರೆ ರೋಗವನ್ನು ನಾವು ಹೇಗೆ ವಕೀಲರ ಸಂಘದ ಅಧ್ಯಕ್ಷರ ಹಾಗೂ ಕಾರ್ಯದರ್ಶಿಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರು ಸರ್ ಮುಂದುಗಡೆ ಬಂದು ಚೇರ್ನಲ್ಲಿ ಆಸೀನರಾಗಬೇಕಂತ ಕೇಳ್ಕೊತಾ ಇದ್ದೇನೆ. ಒಟ್ಟಾರೆ ಜನಸಾಮಾನ್ಯರಿಗೆ ಆರೋಗ್ಯ ದೃಷ್ಟಿ, ನಮ್ಮ ದೇಶ ಸದೃಢ ಆಗಬೇಕಂದ್ರೆ ನಮ್ಮ ದೇಶದ ಜನರು ಆರೋಗ್ಯದಲ್ಲಿ ಸದೃಢ ಆಗ್ಬೇಕಂತ ಹೇಳ್ತಾ, ಆ ದೃಷ್ಟಿಯಲ್ಲಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳ್ತಾ ನನ್ನ ಆಶೆ ಪಡ್ತೀನಿ.
ಪ್ರಾಸ್ತಾವಿಕ ಭಾಷಣ ಮಾಡಿ.
ಮಧುಮೇಹ ಸಂವಾದ ಕಾರ್ಯಕ್ರಮ ಯಶಸ್ವಿ. ಭಾರತೀಯ ವೈದ್ಯಕೀಯ ಸಂಘ ಹಾಗೂ ಲಯನ್ಸ್ ಕ್ಲಬ್ ಸಹಯೋಗದೊಂದಿಗೆ ವಿಶ್ವ ಮಧುಮೇಹ ದಿನಾಚರಣೆಯ ಅಂಗವಾಗಿ ಆಯೋಜಿಸಿದ್ದ ಉಚಿತ ಮಧುಮೇಹ ತಪಾಸಣೆ ಹಾಗೂ ಖ್ಯಾತ ವೈದ್ಯರು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರೂ ಆದ ಹುಬ್ಬಳ್ಳಿಯ ಡಾಕ್ಟರ್ GB ಸತ್ತೂರವರೊಂದಿಗೆ ಸಂವಾದ ಕಾರ್ಯಕ್ರಮ IMA ಹಾಲ್ನಲ್ಲಿ ಯಶಸ್ವಿಯಾಗಿ ನೆರವೇರಿತು. ಜಿಲ್ಲಾ ಹೆಚ್ಚುವರಿ ಹಾಗೂ ಸತ್ರ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ ಸದಾನಂದ ನಾಯಕ್ ಸರ್ ಕಾರ್ಯಕ್ರಮ ಉದ್ಘಾಟಿಸಿದರು. ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಮಲ್ಲನಗೌಡ ಪಾಟೀಲ್ ಅವರು ಸ್ವಾಗತ ಕೋರಿದರು. ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಸಂವಾದದಲ್ಲಿ ನಗರದ ಹಲವಾರು ಸಂಘಟನೆಗಳು ಭಾಗವಹಿಸಿದ್ದವು. ಮಧುಮೇಹ ರೋಗಿಗಳು ಡಾಕ್ಟರ್ ಸತ್ತೂರವರಿಗೆ ಪ್ರಶ್ನೆಗಳನ್ನ ಕೇಳಿ ಸಲಹೆಗಳನ್ನ ಪಡೆದುಕೊಂಡರು. ಹಿರಿಯ ವೈದ್ಯರಾದ doctor Chandrappa, doctor Somaraju, doctor Mallanagouda, doctor Madhusudan, doctor Satish Raikar, doctor Vijayagoudar, doctor Magadal, doctor Sunil Arali, ಹಿರಿಯ ವಕೀಲರಾದ ಸಿದ್ದನಗೌಡ, ವಕೀಲರ ಸಂಘ ಅಧ್ಯಕ್ಷರಾದ SN Naik, Lions ಕಾರ್ಯದರ್ಶಿ ಜಂಬಣ್ಣ ಐಲಿ, ಖಜಾಂಚಿ ಶಿವಪ್ಪ ಗಾಳಿ, ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಅಧ್ಯಕ್ಷರಾದ ಶಿವಕುಮಾರ್ ಗೌಡ ಹಾಗೂ ಅದರ ಸದಸ್ಯರು, ಯೋಗ ಸಮಿತಿ, ರೋಟರಿ ಕ್ಲಬ್ ಪ್ರಮುಖರು, ಭಾರತೀಯ ವೈದ್ಯಕೀಯ ಸಂಘದ ಮಹಿಳಾ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಅನಿತಾ, ಡಾಕ್ಟರ್ ಅಕ್ಷತಾ ಇತರರು ಭಾಗವಹಿಸಿದ್ದರು. ಡಾಕ್ಟರ್ ನಾಗರಾಜ್ ಲೋಕರಿ, ಮೈಲಾರಪ್ಪ ಬೂದಿಹಾಳ ನಿರೂಪಣೆ ಮಾಡಿದರು. ಡಾಕ್ಟರ್ ಭಾನು ಪ್ರತಾಪ್ ವಂದನಾರ್ಪಣೆ ತಿಳಿಸಿದರು. ಅದಕ್ಕೂ ಮೊದಲು 300ಕ್ಕೂ ಹೆಚ್ಚು ಜನರಿಗೆ ರಕ್ತ ಆರೋಗ್ಯ ತಪಾಸಣೆ ನಡೆಸಲಾಯಿತು.
ಒಂದು ಮಹತ್ವದ ಜವಾಬ್ದಾರಿ ಇದೆ. ಕೇವಲ ಚಿಕಿತ್ಸೆ ನೀಡುವುದಲ್ಲ, ಜನರಲ್ಲಿ ಜಾಗೃತಿ ಮೂಡಿಸಲು, ಪ್ರೇರೇಪಿಸಲು ಮತ್ತು ಶಕ್ತಿಮಾನ್ ಮಾಡಲು ಆರೋಗ್ಯ ತಪಾಸಣೆ ಶಿಬಿರಗಳು, ಜಾಗೃತಿ ರ್ಯಾಲಿಗಳು ಮತ್ತು ಉಪನ್ಯಾಸಗಳ ಮೂಲಕ ನಾವು ಸಮಾಜವನ್ನು ಆರೋಗ್ಯಕರ ದಾರಿಯತ್ತ ಮುನ್ನಡೆಸಬಹುದು. ಈ ವರ್ಷದ ವಿಶ್ವ ಮಧುಮೇಹ ದಿನದ ವಿಷಯವೇನೆಂದರೆ ಆಕ್ಸೆಸ್ ಟು ಡಯಾಬಿಟಿಕ್ ಕೇರ್. ಈ ತತ್ವವನ್ನು ಅನುಸರಿಸಿ ಗ್ರಾಮವಾಗಲಿ, ನಗರವಾಗಲಿ, ಶ್ರೀಮಂತರಾಗಲಿ, ಬಡವರಾಗಲಿ, ಎಲ್ಲರಿಗೂ ಸಮಯಕ್ಕೆ ಸರಿಯಾಗಿ ಆರೈಕೆ, ಔಷಧ ಮತ್ತು ಮಾರ್ಗದರ್ಶನ ನೀಡುವಂತಾಗಲಿ ಎಂದು ಪ್ರಯತ್ನಿಸೋಣ. ನಾವು ಎಲ್ಲರೂ ಸೇರಿ ಈ ಮಧುಮೇಹ ಮುಕ್ತ ಸಮಾಜವನ್ನು ಕನಸನ್ನು ನನಸಾಗಿಸೋಣ. ಧನ್ಯವಾದಗಳು ಎಲ್ಲರಿಗೂ.
ಮತ್ತು ಡಾಕ್ಟರ್ ಮಲ್ಲುಗೌಡ ಸರ್ ಅವರು ಮಧುಮೇಹದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ.
ಮಧುಮೇಹ ರೋಗ ಚಿಕಿತ್ಸೆಯಲ್ಲಿ ಕ್ರಾಂತಿ ಮಾಡಿದ ಇನ್ಸುಲಿನ್ ಥೆರಪಿ ಸಂಶೋಧಿಸಿದ ಸರ್ ಫ್ರೆಡರಿಕ್ ಬೆಂಟಿಂಗ್ ಅವರ ನೆನಪಿಗಾಗಿ ಅವರ ಜನ್ಮದಿನವಾದ ನವೆಂಬರ್ 14ರಂದು ವಿಶ್ವ ಮಧುಮೇಹ ದಿನವನ್ನಾಗಿ ಜಗತ್ತಿನಲ್ಲಿ ಎಲ್ಲ ದೇಶದಲ್ಲಿ ಇದನ್ನು 14ನೇ ತಾರೀಕು ಆಚರಣೆ ಮಾಡ್ತಾರೆ. ವರ್ಲ್ಡ್ ಡಯಾಬಿಟಿಸ್ ಡೇ ಅಂಗವಾಗಿ ಭಾರತೀಯ ವೈದ್ಯಕೀಯ ಸಂಘ ಹಾಗೂ ಲಯನ್ಸ್ ಕ್ಲಬ್ ಸಹಯೋಗದೊಂದಿಗೆ ಪ್ರತಿ ವರ್ಷ ಡಯಾಬಿಟಿಸ್ ಜಾಥಾ, ತಪಾಸಣೆ, ಚಿಕಿತ್ಸಾ ಶಿಬಿರಗಳನ್ನು, ಸಂವಾದಗಳನ್ನು ಏರ್ಪಡಿಸುತ್ತಾ ಬಂದಿದ್ದೇವೆ. IMA ಮತ್ತು ಲಯನ್ಸ್ ಜೊತೆಗೂಡಿ ಡಾಕ್ಟರ್ ಮಂಜುನಾಥ್ ಆಲೂರ್ ಸರ್ ಅವರನ್ನು ಹಾಗೂ ಸತ್ವ ಸರ್ ಅವರನ್ನು ಈ ಸಂವಾದದಲ್ಲಿ ನಾವು ಕರೆಸಿದ್ವಿ. ಅದೇ ಥರ ಅವರಿಂದ ಜನರ ಜೊತೆ ಸಂವಾದಗಳನ್ನು ನಾವು ಮಾಡಿಸಿದ್ದೀವಿ. ನಮ್ಮ ದೇಶ ಸಕ್ಕರೆ ಕಾಯಿಲೆಯ ರಾಜಧಾನಿ. ಅಂದಾಜು 9ರಿಂದ 10 ಕೋಟಿ ಜನರು ಈ ಸಕ್ಕರೆ ಕಾಯಿಲೆಯಿಂದ ಈಗ ನರಳುತ್ತಿದ್ದಾರೆ. ನಮಗೆ ನಮ್ಮ ಏಷ್ಯಾ ಖಂಡದಲ್ಲಿ ಅತಿ ಹೆಚ್ಚು ಚೀನಾ, ಇಂಡಿಯಾ ಮತ್ತು ಪಾಕಿಸ್ತಾನ್, ಬಾಂಗ್ಲಾ ಮತ್ತು ಈ ಏನು ಜಪಾನ್ ದೇಶದಲ್ಲಿ ಅತಿ ಹೆಚ್ಚು ಮಧುಮೇಹ ರೋಗಿಗಳಿದ್ದಾರೆ. ಯಾಕೆ ಹಿಂಗಾಗ್ತಾ ಇದೆ ಅಂದರೆ, ಮೊದಲು ನಮ್ಮ ಮಾತಿನಲ್ಲಿ ಸಿಹಿ ಇತ್ತು, ನಮ್ಮ ಬದುಕಿನಲ್ಲಿ ಸಿಹಿ ಇತ್ತು, ನಮ್ಮ ನಡತೆಯಲ್ಲಿ ಸಿಹಿ ಇತ್ತು, ನಮ್ಮ ಸಂಬಂಧದಲ್ಲಿ ಸಿಹಿ ಇತ್ತು. ಆದರೆ ಈಗ ಅವೆಲ್ಲ ಹೋಗಿ ನಮ್ಮ ದೇಹದಲ್ಲಿ ಮಾತ್ರ ಸಿಹಿ ಉಳಿತಾ ಇದೆ. ನಮ್ಮ ಸಂಬಂಧದಲ್ಲಿ, ನಮ್ಮ ಮಾತಿನಲ್ಲಿ, ನಮ್ಮ ನಡತೆಯಲ್ಲಿ, ನಮ್ಮ ವೃತ್ತಿಯಲ್ಲಿ ಯಾವುದೇ ಸಿಹಿ ಇಲ್ಲ. ಅಣ್ಣ ತಮ್ಮಂದ್ರು ಜಡ್ ಸಾಬ್ರಿದ್ದಾರೆ ಗೊತ್ತಿದೆ. ಅಣ್ಣ ತಮ್ಮನ ಮೇಲೆ ಕೇಸ್ ಹಾಕ್ತಾ ಇದ್ದಾನೆ, ಅಕ್ಕ ತಂಗಿ ಮೇಲೆ, ಅಕ್ಕ ತಮ್ಮನ ಮೇಲೆ, ಅಣ್ಣನ ಮೇಲೆ ಆಸ್ತಿಗಳಿಗಾಗಿ ಕೇಸ್ ಹಾಕ್ತಾ ಇದ್ದೇವೆ. ನಾವೆಲ್ಲರೂ ಹಣದ ಹಿಂದೆ ಬಿದ್ದಿದ್ದೇವೆ, ಒತ್ತಡದ ಜೀವನನ ನಡೆಸ್ತಾ ಇದ್ದೇವೆ. ಹಾಗಾಗಿ ನಮ್ಮ ಬದಲಾದ ಜೀವನ ಶೈಲಿ, ಒತ್ತಡದ ಜೀವನ, ಬದಲಾದ ಆಹಾರ ಪದ್ಧತಿ, ಶ್ರಮವಿಲ್ಲದ ಜೀವನ, ಕಲಬೆರಕೆ ವಿಷಯುಕ್ತ ಆಹಾರ, ಸೋಕಿ ಜೀವನಕ್ಕೆ ಮೊರೆ ಹೋಗಿದ್ದೇವೆ. ಮೊದಲು ಹಬ್ಬಗಳಲ್ಲಿ ಮಾತ್ರ ನಾವು ಸಿಹಿ ತಿಂತಾ ಇದ್ವಿ, ಈಗ ಪ್ರತಿದಿನವೂ ಸಿಹಿ ಸಿಗ್ತಾ ಇದೆ. ನಿಮ್ಗೆ ಯಾವ ಸ್ವೀಟ್ ಬೇಕು ಹೇಳ್ರಿ, ಇವತ್ತು ಮಾರ್ಕೆಟ್ನಲ್ಲಿ ಸಿಗುತ್ತೆ. ಗೋಧಿ ಹುಗ್ಗಿ ವರ್ಷಕ್ಕೆ ಒಂದು ಎರಡು ಸಲ ಸಿಗ್ತಾ ಇತ್ತು. ಹೋಳಿಗೆ ದೀಪಾವಳಿಗೆ ಯಾವ್ದಾದ್ರು ಹಬ್ಬಕ್ಕೆ ಹೋಳಿಗೆ ಇದೆ ಅಂದರೆ ನಾವೆಲ್ಲರೂ ಆ ಹೋಳಿಗೆ, ಬಿಸಿ ಹೋಳಿಗೆ ಆದ ತಕ್ಷಣ ನಾವು ಕಾಯ್ತಾ ಇದ್ವಿ. ಈ ಹೋಳಿಗೆ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಮನೆಯಲ್ಲಿ ಹೋಳಿಗೆ ಮಾಡ್ರೆ ಮಕ್ಕಳು ಬಂದು ತಿನ್ನಲ್ಲ, ಯಾಕಂದರೆ ಪ್ರತಿದಿನವೂ ಸಿಹಿ ಸಿಗ್ತಾ ಇದೆ. ನಮ್ಮ ಜಗತ್ತಿನಲ್ಲಿ ಹೊರಗಡೆ ಏನು ಹೆಚ್ಚಾಗುತ್ತೆ ಅದು ನಮ್ಮ ದೇಹದಲ್ಲಿ ಹೆಚ್ಚಾಗುತ್ತೆ. ಇವತ್ತು ಹೊರಗಡೆ ಎಲ್ಲ ಕಡೆ ಸಿಹಿ ಹೆಚ್ಚಾಗಿದೆ, ನಮ್ಮ ದೇಹದಲ್ಲಿ ಸಿಹಿ ಹೆಚ್ಚಾಗಿದೆ. ಹೊರಗಡೆ ಪ್ಲಾಸ್ಟಿಕ್ ಹೆಚ್ಚಾಗಿದೆ, ನಮ್ಮ ದೇಹದಲ್ಲಿ ಪ್ಲಾಸ್ಟಿಕ್ ಕಣಗಳು ಹೆಚ್ಚಾಗಿದೆ. ನಮ್ಮ ಜಡ್ಜ್ ಸಾಹೇಬ್ರ ಜೊತೆ ನಾವು ಪ್ಲಾಸ್ಟಿಕ್ ಅಭಿಯಾನವನ್ನು ಮಾಡಿದ್ದೇವೆ. ನಮ್ಮ ಪುಣ್ಯ ಅಂದರೆ ಒಂದು ಒಳ್ಳೆ ಜಡ್ಜ್ ಸಾಹೇಬ್ರು ನಮ್ಮ ಗಂಗಾವತಿಗೆ ಲಭಿಸಿದ್ದಾರೆ.
ಪಾಟೀಲ್ ಸರ್ ಆಗಲಿ, ಸದಾನಂದ ನಾಯಕ್ ಸರ್ ಅವರ ನೇತೃತ್ವದಲ್ಲಿ ಹಲವಾರು ಜಾಗೃತಿ ಕಾರ್ಯಕ್ರಮಗಳನ್ನು ನಾವು ಕಾನೂನು ಸೇವಾ ಸಮಿತಿಯಿಂದ ನಾವು ಮಾಡ್ತಾ ಬಂದಿದ್ದೇವೆ. ಹಾಗಾಗಿ ಇವನ್ ನಮ್ಮ ಆಸ್ಪತ್ರೆಗಳಲ್ಲಿ, ನನ್ನ ಆಸ್ಪತ್ರೆಯಲ್ಲಿ ಪ್ರತಿದಿನ ಪೇಷಂಟ್ ಬರ್ತಾರೆ. ಅವ್ರಿಗೆ ನಾವು ಹಲ್ಲು ತೆಗಿಬೇಕಾದ್ರೆ, ಡೆಂಟಲ್ ಹಲ್ಲು ತೆಗಿಬೇಕಾದ್ರೆ ಅವ್ರಿಗೆ ಕೇಳ್ತೀನಿ, ನಿಮ್ಮಲ್ಲಿ ಶುಗರ್ ಇದೆಯಾ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ ಇಲ್ಲ ಶುಗರ್ ಇಲ್ಲ ಅಂತ ಅವ್ರು ತಾವೇ ಹೇಳ್ಬಿಡ್ತಾರೆ. ನಾವು ಚೆಕ್ ಮಾಡಿ ನೋಡಿದ್ರೆ 350 400 ಶುಗರ್ ತೋರಿಸುತ್ತೆ. ನೀವು ನಿಮ್ಮ ಮಿಷನ್ ತಪ್ಪಿದೆ, ನೀವು ತಪ್ಪಾಗಿ ಹೇಳ್ತಾ ಇದ್ದೀರಿ, ನನಗೇನೂ ಇಲ್ಲ, ನನಗೆ ಯಾವುದೇ ತೊಂದರೆಯೂ ಇಲ್ಲ ಅಂತ ಅವ್ರು ರಿಸಲ್ಟ್ ಮಾಡಿ ಹೋಗ್ತಾರೆ. ನಾನು ಹೇಳ್ತೀನಿ ತೆಗೀರಿ, ನನಗೆ ಏನಾಗಲ್ಲ ಅಂತಲೇ ಹೇಳ್ತಾರೆ ಸ್ವಲ್ಪ ಪೇಷಂಟ್ಗಳು. ನಾವು ಆ ಸಾಧ್ಯ ಇಲ್ಲ, ನೀವು ಫಿಸಿಷಿಯನ್ ನೀವು ಕೇಳಿ ಬಂದು ಆಮೇಲೆ ನಾವು ತೆಗಿಸ್ತೀವಿ ಅಂತ. ಮತ್ತು ಇನ್ನೂ ಒಂದು ಆಲ್ರೆಡಿ ಶುಗರ್ ಇದ್ದವ್ರದ್ದು ಒಂದು ವಾದ ಇರುತ್ತೆ, ನಮ್ಮ ಕಂಟ್ರೋಲ್ ಇದೆ, ಶುಗರ್ ಇಲ್ಲ, ಬೇಕಾದ್ರೆ ಚೆಕ್ ಮಾಡಿ ನೋಡ್ರಿ ನಿಮಗೆ ಡೌಟ್ ಇದ್ರೆ ಅಂತಾರೆ. ಚೆಕ್ ಮಾಡಿ ನೋಡ್ರೆ 350 ಇಂದ 450ವರೆಗೆ ಶುಗರ್ ಇರುತ್ತೆ. ಹಾಗಾಗಿ ಜನರಿಗೂ ಎಷ್ಟು ನಿಷ್ಕಾಳಜಿ ವಹಿಸ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ನಾವು
ಸುಮಾರು ಒಂದು 2200 ವರ್ಷಗಳ ಹಿಂದೆ ಡಯೋಗಾನ ಅನ್ನುವ ಗ್ರೀಕ್ ವರ್ಡ್ ಇಂದ ಡಯಾಬಿಟಿಸ್ ಅಂತೇಳಿ ವರ್ಡ್ ಇಂಗ್ಲಿಷಲ್ಲಿ ಈಗ ಬಂದಿದೆ. ಈಗ ನೀವು ಈಗ ಮೈಸೂರಲ್ಲಿ ಮೊದಲು ಮೈಸೂರು ಅಂತ ಹೇಳಿ ಮೈಸೂರು ಅಂದ್ರೆ ಟೌನ್ ಆಫ್ ಮಹಿಷಾಸುರ ಅದು. ಅದೇ ರೀತಿ ಈಗ ಅದು ಮೈಸೂರು ಅಂತ ಹೇಳಿದ್ರೆ ಮೈಸೂರು ಅಂತ ಹೇಳಿ ಆಯ್ತು. ಅದೇ ರೀತಿ ಮೊದಲು ಗ್ರೀಕ್ ಟರ್ಮ್ ಅಲ್ಲಿ ಡಯಾಬೇನೋ ಅಂತೇಳಿ ಕರಿತಿದ್ರು. ಅದೇ ಕಾಲಕ್ರಮೇಣ ಬಂದು ಬಂದು ಡಯಾಬಿಟಿಸ್ ಅಂತೇಳಿ ಆಯ್ತು. ಅದು ಆ ರೀತಿ ಬಂದಿದೆ. ಈಗ 2200 ವರ್ಷಕ್ಕಿಂತ ಮುಂಚೆನೂ ಸಹ ನಾವು ಇಂಡಿಯಾದಲ್ಲಿ ನೋಡಿದಾಗ ಈಗ ಡಯಾಬಿಟಿಸ್ ವರ್ಡ್ ಡಯಾಬೇನೋ ವರ್ಡ್ ಬಂದಿರೋ 2200 ವರ್ಷಗಳ ಹಿಂದೆ. ನಮ್ಮ ಇಂಡಿಯಾದಲ್ಲಿ 2600 ವರ್ಷಗಳಿಂದ ಮುಂಚೆನೆ ಅವ್ರು ಇಂಡಿಯನ್ ಫಿಸಿಷಿಯನ್ ಮೊದಲಿನವರು ಡಯಾಬಿಟಿಸ್ ಅನ್ನ ಮಧುಮೇಹ ಅಂತೇಳಿ ಕರಿತಾ ಇದ್ರು. ಮಧು ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಅದು ಹನಿ ಅಂತೇಳಿ ಕರೀತಾರೆ, ಅದು ಸ್ವೀಟ್ ಅಂತ ಹೇಳಿ ಹೇಳ್ತಾರೆ. ಮತ್ ಮೇಹ ಅಂತ ಹೇಳಿದ್ರೆ ಯೂರಿನ್, ಅದು ಅಂದ್ರೆ ಮಧುಮೇಹ ಅಂದ್ರೆ ನಾವು ಕನ್ನಡದಲ್ಲಿ ಸಕ್ಕರೆ ಕಾಯಿಲೆ ಅಂತ ಹೇಳ್ತೇವೆ. ಅದು ಯೂರಿನ್, ಅದೇ ಮೇಹ ಅಂತ ಹೇಳಿದ್ರೆ ಯೂರಿನ್ ಅಂತೇಳಿ ಬರುತ್ತೆ. ನಂತರ ಮೊದಲು ಯಾವ ರೀತಿ ಕಂಡುಹಿಡಿತಾ ಇದಾರೆ ಅಂತ ಹೇಳಿದ್ರೆ ಅದು ಆಂಟ್ ಅಟ್ರಾಕ್ಷನ್ ಟೆಸ್ಟ್ ಅಂತೇಳಿ. ಅವರು ಯೂರಿನ್ ಪಾಸ್ ಮಾಡಿದ ನಂತರ ಅದಕ್ಕೆ ಏನಾದ್ರು ಇರುವೆಗಳು ಮುತ್ಕೊಂಡ್ರೆ ಇವರಿಗೆ ಮಧುಮೇಹ ಕಾಯಿಲೆ ಇದೆ ಅಂತೇಳಿ ಆವಾಗ ಗೊತ್ತಾಗ್ತಾ ಇತ್ತು. ಆ ರೀತಿ ಟೆಸ್ಟ್ ಅನ್ನು ಮಾಡ್ತಾ ಇದ್ರು. ನಾವು ನಮ್ಮ ಇಂಡಿಯಾದಲ್ಲಿ ಹಿಂದಿನ ಕಾಲದಿಂದನೂ 4 ವೇದಗಳು ಅಂತೇಳಿ ಬರ್ತವೆ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವೇದ ಅಂತೇಳಿ. ಆ ಕಾಲದಲ್ಲೇ ಸಹ ನಮ್ಗೆ ಅದು ಮಧುಮೇಹದ ಬಗ್ಗೆ ರೆಫರೆನ್ಸ್ಗಳು ನಾವು ಕಂಡು ಬರ್ತೇವೆ. ನಾವು ಅಥರ್ವೇದದಲ್ಲಿ ಅದು ವಾಯು, ಪಿತ್ತ, ಕಫ ಅಂತೇಳಿ 3 ತ್ರಿದೋಷಗಳನ್ನ ಬರುತ್ತೆ. ಅದರಲ್ಲಿ ಅಥರ್ವೇದ ಸಹ ನಾವು ಕಂಡು ಬರ್ತದೆ. ಅದೇ ರೀತಿ ನೀವು ಕೇಳಿರ್ಬೋದು ಸುಶ್ರುತ ಸಂಹಿತ ಅಂತೇಳಿ. ಸುಮಾರು ಒಂದು 2600 ವರ್ಷಗಳ ಹಿಂದೆ ಸುಶ್ರುತ ಸಂಹಿತ ಅಂತ ಸುಶ್ರುತ ಅನ್ನೋರು ಅದನ್ನ ಬರೆದಿದ್ದಾರೆ. ಅದು ಅವರಿಗೆ ಫಾದರ್ ಆಫ್ ಸರ್ಜರಿ ಅಂತೇಳಿ ಕರೀತಾರೆ ಅವರನ್ನು. ಅವರು 2600 ವರ್ಷಗಳ ಹಿಂದೆ ಬರೆದ ಪುಸ್ತಕದಲ್ಲಿ ಅವರು ಆ ಪುಸ್ತಕದಲ್ಲಿ ಒಂದು 6 ವಿಭಾಗಗಳನ್ನು ಮಾಡಿದ್ದಾರೆ. ಅದರಲ್ಲಂದ್ರೆ ಸೂತ್ರ ಸ್ಥಾನ, ನಿದಾನ ಸ್ಥಾನ, ಮತ್ತು ಶರೀರ ಸ್ಥಾನ, ಚಿಕಿತ್ಸಾ ಸ್ಥಾನ, ಕಲ್ಪಸ್ಥಾನ ಮತ್ತು ಉತ್ತರ ಸ್ಥಾನ. ಈ ಇದರಲ್ಲಿ ಅವರ ಎರಡನೇ ವಿಭಾಗದ ನಿದಾನ ಸ್ಥಾನದ 6ನೇ ಅಧ್ಯಾಯದಲ್ಲಿ ಅವರು ಪ್ರಮೇಯ ನಿದಾನ ಅಂದ್ರೆ ಡಯಾಬಿಟಿಸ್ ಬಗ್ಗೆ ಅವರು ಹೇಳಿದ್ದಾರೆ ಆ ಚಾಪ್ಟರ್ ಅಲ್ಲಿ. ಮತ್ತು ಅದೇ ರೀತಿ 4ನೇ ವಿಭಾಗ ಸಮಸ್ಯೆ ಚಿಕಿತ್ಸಾ ಸ್ಥಾನದಲ್ಲಿ ಮಧುಮೇಹಕ್ಕೆ ಯಾವ ರೀತಿಯ ಚಿಕಿತ್ಸೆ ನೀಡಬಹುದು ಅನ್ನೋ ಬಗ್ಗೆ ಅದ್ರ ಬಗ್ಗೆ ವಿವರ ನಾವು ಕಂಡು ಬರ್ತೇವೆ. ಅದೇ ರೀತಿ ನಾವು ನಿದಾನ ಸ್ಥಾನದ 6ನೇ ಅಧ್ಯಾಯದಲ್ಲಿ ಅಲ್ಲೊಂದು ಅದರೊಂದು ಶ್ಲೋಕ ಇದೆ. ಅದರಲ್ಲಿ ಸರ್ವೇಪಿ ಮಧುಮೇಹಸ್ತು ಜಯಂತೆ ಕಾಲ ಪರ್ಯತ್ ನಿದಾನಾರ್ಥ ಕರಶ್ಚೈವ ದೋಸೆ ರವಿ ಭವಂತಿ ಚ ಅಂತೇಳಿ. ಅಂದ್ರೆ ಇಂಗ್ಲಿಷ್ ಟ್ರಾನ್ಸ್ಲೇಷನ್ ವರ್ಡ್ ಯಾವ ರೀತಿ ಬರುತ್ತೆ ಅಂತ ಹೇಳಿದ್ರೆ, all types of prameha urinary disorders if not treated properly over time transfer into madhumeha. ಅಂದ್ರೆ ನಮ್ಮ ಯೂರಿನರಿ ಡಿಸಾರ್ಡರ್ಸ್ ಏನಿರುತ್ತೆ ನಾವು ಸರಿಯಾಗಿ ಟ್ರೀಟ್ಮೆಂಟ್ ಮಾಡ್ದಾಗಿದ್ರೆ that will turn into madhumeha ಅಂತೇಳಿ ಅದರಲ್ಲಿ ಆ ಶ್ಲೋಕದಲ್ಲಿ ಹೇಳಿದ್ದಾರೆ. ಅದೇ ರೀತಿ ಅದು ಕೀ ಸಿಂಪ್ಟಮ್ಸ್ ಅದು ಆ ಚಾಪ್ಟರ್ ಅದರಲ್ಲಿ ನಿದಾನ ಸ್ಥಾನ ಇದರಲ್ಲಿ ನಮ್ಮ ಸುಶ್ರುತ ಸಂಹಿತೆಯಲ್ಲಿ ಸಿಂಪ್ಟಮ್ಸ್ ಏನೇನು ಬರ್ಬೋದು ಮಧುಮೇಹಕ್ಕೆ ಅಂತೇಳಿ ಅಲ್ಲಿ ಹೇಳಿದ್ದಾರೆ. ಅದರಲ್ಲಿ ಪ್ರಭೂತ ಮೂತ್ರತ ಅಂತೇಳಿ, ಅಂದ್ರೆ ಎಕ್ಸೆಸಿವ್ ಯೂರಿನೇಷನ್ ಆದ್ರೆ ಅದೊಂದು ಸಿಂಪ್ಟಮ್. ಮತ್ತು ಅವಿಲ ಮೂತ್ರತ ಅಂತೇಳಿ ಅಂದ್ರೆ ಮಡ್ಡಿ, ಅದು ಯೂರಿನ್ ಒಂದ್ ರೀತಿ ಮಡ್ಡಿಯಾಗಿ ಬಂದ್ರೆ ಅದು ಒಂದು ಸಿಂಪ್ಟಮ್ ಅಂತೇಳಿ. ಮತ್ತೊಂದು ಕರಪಾದ ದಾಹ ಅಂತೇಳಿ ಅಂದ್ರೆ ಬರ್ನಿಂಗ್ ಸೆನ್ಸೇಷನ್, ಅದು ಹ್ಯಾಂಡ್ಸ್ ಮತ್ತು ಫೀಟ್ ಅಲ್ಲಿ ಬರ್ನಿಂಗ್ ಸೆನ್ಸೇಷನ್ ಇದ್ರೆ. ಮತ್ತೆ ಎಕ್ಸೆಸಿವ್ ಥರ್ಸ್ಟ್ ಅದು ತುಂಬಾ ಬಾಯಾರಿಕೆ ಆಗೋದು, ಅದಕ್ಕೆ ಪಿಪಾಸ್ ಅಂತೇಳಿ ಅದ್ರಲ್ಲಿ ಕರೀತಾರೆ ಅದು. ಈ ರೀತಿ ಸಿಂಪ್ಟಮ್ಸ್ ಅನ್ನ ನಮ್ಮ 2600 ವರ್ಷದ ಹಿಂದೆನೆ ಅದನ್ನ ಕಂಡುಹಿಡಿದಿದ್ರು. ನಂತರ ಅದರಲ್ಲಿ ಸಹಜ ಪ್ರಮೇಯ ಮತ್ತು ಅಪತ್ಯ ನಿಮಿತ್ತಜ ಪ್ರಮೇಯ ಅಂತೇಳಿ. ಸಹಜ ಪ್ರಮೇಯ ಅಂತ ಹೇಳಿದ್ರೆ ನಮ್ಮ ಹೆರಿಡಿಟರಿ ಅಂತ ಬರುವಂಥದ್ದು. ಅಪತ್ಯ ನಿಮಿತ್ತದ ಪ್ರಮೇಯ ಅಂತ ಹೇಳಿದ್ರೆ ನಾವು ನಮ್ಮ ಫುಡ್ ಅನ್ನ ನಾವು ಕರೆಕ್ಟಾಗಿ ಸರಿಯಾಗಿ ಇದು ಅಪಥ್ಯ ಮಾಡಿದ್ರೆ, ಆಹಾರವನ್ನು ಸರಿಯಾಗಿ ತೊಗೊಳ್ಳದಾಗಿದ್ರೆ ಇದರಿಂದಲೂ ಸಹ ನಮಗೆ ಮಧುಮೇಹ ಬರೋ ಚಾನ್ಸಸ್ ಇರುತ್ತೆ. ನಿಮಗೆ ಗೊತ್ತಿರ್ಬೋದು, ಎಕ್ಸ್ರೇ ಕಂಡುಹಿಡಿದಿರೋದು 1895 ಅಲ್ಲಿ, ಮತ್ತೆ MRI scan ಮತ್ತೆ ಕಂಡುಹಿಡಿದಿರೋದು 1977 ಅಲ್ಲಿ. ಈಗ ಇದಕ್ಕಿಂತ ಮುಂಚೆನೆ 2600 ವರ್ಷಗಳ ಹಿಂದೆ ನಮ್ಮ ಇಂಡಿಯನ್ ಡಾಕ್ಟರ್ಸ್ ಅವರು ಮಧುಮೇಹ ಬಗ್ಗೆ ಅದು ಸ್ಟಡಿ ಮಾಡಿ ಅದಕ್ಕೆ ಏನೇನು ಚಿಕಿತ್ಸೆ ಕೊಡ್ಬೋದು ಅನ್ನೋದ್ರ ಬಗ್ಗೆ ಆವಾಗಲೇ ನಮ್ಮ ಇಂಡಿಯಾದಲ್ಲಿ ಹೇಳಿದ್ರು. ಇದೇ ರೀತಿ ನಮ್ಮ ಚರಕ ಸಂಹಿತೆಯಲ್ಲೂ ಸಹ ಇದ್ರ ಬಗ್ಗೆ ರೆಫರೆನ್ಸ್ ನಾವು ನೋಡ್ಬೋದು. ನಾವು ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ದೇಹದಲ್ಲಿ ಇನ್ಸುಲಿನ್ ಕೊರತೆ, ಹಾರ್ಮೋನ್ ಕೊರತೆಯಿಂದ ನಮಗೆ ಮಧುಮೇಹ ಉಂಟಾಗುತ್ತದೆ. ಇನ್ಸುಲಿನ್ ಕೊರತೆ ಇದ್ದಾಗ ನಮ್ಗೆ ಇದರಿಂದ ಈ ಮಧುಮೇಹದಿಂದ ನಮಗೆ ಹೃದಯ, ಮೂತ್ರಪಿಂಡ, ಕಣ್ಣು ಮತ್ತು ನರಹಾನಿನೂ ಸಹ ಉಂಟಾಗ್ಬೋದು. ನಾವು ಆರೋಗ್ಯಕರವಾಗಿ ಒಳ್ಳೆ ಹಣ್ಣು, ತರಕಾರಿ ಮತ್ತು ಒಳ್ಳೆ ಡಯಟನ್ನು ಮೇಂಟೈನ್ ಮಾಡಿದ್ರೆ ಮತ್ತು ನಾವು ಪ್ರತಿನಿತ್ಯ ವ್ಯಾಯಾಮ ಮಾಡೋದು ಅಥವಾ ವಾಕಿಂಗ್ ಮಾಡೋದು, ನಂತರ ನಮ್ಮ ಸ್ಟ್ರೆಸ್ಸನ್ನು ನಾವು ದಿನನಿತ್ಯದಲ್ಲಿ ಚೆನ್ನಾಗಿ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಹೋದರೆ ನಮ್ಮ ಮಧುಮೇಹವನ್ನು ನಾವು ತಡೆಗಟ್ಬೋದು. ಕೊನೆಯದಾಗಿ ಹೇಳ್ಬೇಕಂದ್ರೆ ನಮ್ಮ ಆರೋಗ್ಯವೇ ಭಾಗ್ಯ ಅದು. ನಮ್ಮ ಆರೋಗ್ಯ ಇದ್ರೆ ನಾವು ಬೇರೆ ಕೆಲಸ ಮಾಡ್ಬೋದು, ಆರೋಗ್ಯ ಇಲ್ಲ ಅಂತ ಹೇಳಿದ್ರೆ ನಾವೇನು ಮಾಡ್ಲಿಕ್ಕಾಗಲ್ಲ. ನಮ್ಮ ಗಂಗಾವತಿ ಮಟ್ಟಕ್ಕೆ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಗಂಗಾವತಿಯಲ್ಲಿ ಎಲ್ಲ ಒಳ್ಳೊಳ್ಳೆ ಡಾಕ್ಟರ್ಸ್ ಎಲ್ಲ ಪ್ರತಿಯೊಬ್ಬರು ಇದ್ದಾರೆ. ನಾನು ಕೇಳಿದಾಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಸಹ ಡಾಕ್ಟರ್ಸ್ ಬರ್ತಾರೆ. ನೀವು ರಾಮಾಯಣದಲ್ಲಿ ಒಂದು ಪ್ರಸಂಗ ನೋಡ್ಬೋದು. ಅದರಲ್ಲಿ ಅವರು ರಾವಣನ ಮಗ ಇಂದ್ರಜಿತ್ ಅವರು ಲಕ್ಷ್ಮಣನಿಗೆ ಒಂದು ಬಾಣ ಹೊಡೆದು, ಅಂದ್ರೆ ಸರ್ಪಾಸ್ತ್ರ ಬಿಟ್ಟಾಗ ಅವನು ಲಕ್ಷ್ಮಣ ತಲೆ ತಿರುಗಿ ಇದು ಅವ್ರು ಬೀಳ್ತಾರದು, ಅವ್ರ ಎಚ್ಚರ ತಪ್ಪಿ ಅದು ಅನ್ಕಾನ್ಸಿಯಸ್ ಆಗ್ತಾರೆ. ಆವಾಗ ನಮ್ಮ ಕಿಷ್ಕಿಂಧೆಯ ಹನುಮಾನ ಅವರು ಸಂಜೀವಿನಿ ತಗೊಂಡು ಬಂದು ಅವರನ್ನ ಬದುಕಿಸ್ತಾರೆ. ಅದು ಅದೇ ರೀತಿ ನಮ್ಮ ಗಂಗಾವತಿಗೆ ಈ ಕಿಷ್ಕಿಂಧ ಭಾಗದಲ್ಲಿ ಯಾರೇ ಪೇಷಂಟ್ಸ್ ಬರಲಿ, ಅದು ಯಾವುದೇ ರೋಗ ಬರಲಿ, ಅವ್ರ ಡಾಕ್ಟರ್ಸು ಅವರಿಗೆ ಏನೇನು ಪ್ರಾಬ್ಲಮ್ ಇದೆ, ಏನೇನು ಸಮಸ್ಯೆ ಇದೆ ಅಂತೇಳಿ ಕಂಡುಹಿಡಿದು ಒಳ್ಳೆ ಮೆಡಿಸಿನನ್ನು ಅವರು ಕೊಡ್ತಾರೆ. ಅವರ ಸೇವೆ ನಿರಂತರವಾಗಿ ಇದೇ ರೀತಿ ಸಾಗಲಿ ಅಂತೇಳಿ ಹೇಳ್ತಾ, ಮತ್ತೆ ಇವರು ಲಯನ್ಸ್ ಕ್ಲಬ್ ಅವರು ಒಳ್ಳೊಳ್ಳೆ ಕೆಲಸನ ಮಾಡ್ತಾ ಇದ್ದಾರೆ. ಈಗ ವೈದ್ಯರದ್ದು ಗಂಗಾವತಿ ಡ್ರೀಮ್ ಅಂತ ಹೇಳಿದ್ರೆ ಒಂದು ಮೆಡಿಕಲ್ ಕಾಲೇಜ್ ಆಗ್ಬೇಕಂತೇಳಿ ಅವರ ಡ್ರೀಮ್ ಇದೆ. ಹಾಗೆ ಬೇಗ ಗಂಗಾವತಿಲಿ ಒಂದು ಮೆಡಿಕಲ್ ಕಾಲೇಜ್ ಆಗಲಿ ಅಂತೇಳಿ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ.
ಸ್ಲೈಡ್ ಇಂಗ್ಲೀಷಲ್ಲಿ ಇವೆ. ಅಲ್ಲೇ ಮೆಹಮೆಟ್ ಅಂತ ಹೇಳಿ ಅದನ್ನ ಆಮೇಲೆ ಕಾಪಿ ಮಾಡಿ ಅವ ಸ್ವಲ್ಪ ಇಂಗ್ಲೀಷಲ್ಲಿ ಟ್ರಾನ್ಸ್ಫರ್ ಮಾಡ್ಯಾರ. It was in original Persian language. Your genetics load the gun, your lifestyle pulls the trigger. ನಿಮ್ಮ ತಂದೆ ತಾಯಿ ಏನು ಕೊಟ್ಟಾರ ಅದರಲ್ಲೇ ಗನ್ ಲೋಡ್ ಆಗ್ತೈತಿ. ನೀವು ದಿನ ಕುಡಿಯೋದು, ಬೀಡಿ ಸಿಗರೇಟ್ ಸೇದೋದು, ನಾನ್ ವೆಜ್ ತಿನ್ನೋದು, ಕುರಿ ವಾರದಾಗ 5 ಸರಿ ತಿನ್ನೋದು, you pull the trigger. ಆ ಪುಲ್ the trigger ಅಂದ್ರೆ ಇನ್ನೊಬ್ಬರ ಮ್ಯಾಗ ಅಲ್ಲ, ನಿಮ್ಮ ತಲೆಗೆ ಇಟ್ಕೊಂಡ you pull the trigger. So that is the meaning of this slide. ಏನು ಲೈಫ್ ಸ್ಟೈಲ್ ಅಂದ್ರೆ ಏನಿರ್ಬೇಕು, ಜೀವನ ಶೈಲಿ ಹೆಂಗಿರ್ಬೇಕು? ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಒಂದು 10-15 ನಿಮಿಷ ಮಾತಾಡ್ತೇನೆ. ಮೊದಲೇದ್ದು ಡಯಟ್, ನಾವು ಏನು ಊಟ ಮಾಡ್ತೇವೆ. ಎರಡನೇದು ಎಕ್ಸಸೈಸ್, ಮೂರನೇದು ಹೆಚ್ಚು ತೂಕಿದ್ರೆ ಕಳ್ಕೋಬೇಕು. ನಾಲ್ಕು ಲೈಟ್ ಹಾಕ್ರಿ, ಲೈಟ್ ಇರಲಿ ಪ್ಲೀಸ್. ಆಮೇಲೆ ಮೂರನೇದು ವೇಟ್ ಲಾಸ್, ಹೆಚ್ಚು ವೇಟ್ ಇದ್ದರೆ ವೇಟ್ ಕಳ್ಕೋಬೇಕು. ಸ್ಮೋಕಿಂಗ್, ಟೊಬ್ಯಾಕೊ ಯಾವುದೇ ರೀತಿಯಲ್ಲಿ ಬಂದ್ ಮಾಡಬೇಕು. ಆಲ್ಕೋಹಾಲ್, ಅದರ ಬಗ್ಗೆ ಮುಂದೆ ಮಾತಾಡೋಣ, ಯಾಕಂದ್ರೆ ಈಗ ಮಾತಾಡಿದ್ರೆ it will not create lot of interest. So will talk later on. Stress management, ಇವತ್ತಿನ ದಿನ ಸ್ಟ್ರೆಸ್ ಅಂತ ತಿಳ್ಕೊಂಡು ನಮ್ಮ ಡಾಕ್ಟರ್ ಅಮಿತ್ ಗೊತ್ತದ ನಿಮ್ಗೆ ಭಾಳ ಮಂದಿ, ಅವನ ಮಗ ಇಲ್ಲೇ is around 6 years.
ಭಯಂಕರ ಅವನ ಜೋಡಿ I love him a lot and ಭಯಂಕರ ಆಡ್ತಿರ್ತೀವಿ. ಇಂಗ್ಲೀಷ್ ಸ್ಕೂಲಿಗೆ ಹೋಗ್ತಾವ ಗೊತ್ತಲ್ಲ ಈಗ, they speak in English all the time. ಬಂದು ಅಜ್ಜ ನನಗೆ ಭಯಂಕರ ಬೋರ್ ಆಗ್ಯದ ಅಂತ. When see those words they are learning at 5 years, ನನಗೆ ಬೋರ್ ಆಗ್ಯದ, ನಂಗೆ ಟೆನ್ಷನ್ ಅದ ಸ್ಕೂಲ್ನಾಗ. I mean, these things are changing a lot. <coughs> So that is the stress management, sleep. ಕಳೆದ 5 ವರ್ಷದಿಂದ ನಿದ್ರೆಗೆ ಸಿಕ್ಕಂತಹ ಮಹತ್ವ ನಮ್ಮ ಯಾವ ಆ್ಯಕ್ಟಿವಿಟಿಗೂ ಸಿಕ್ಕಿಲ್ಲ. After exercise, first is exercise, second is sleep. ಸರಿಯಾದ ಸ್ಲೀಪ್ ಆಗಲಿ ಅಂದ್ರೆ ಏನು ಪ್ರಾಬ್ಲಮ್ ಆಗುತ್ತೆ? ಏರ್ ಪೊಲ್ಯೂಷನ್ ನಿಮಗೆ ಗೊತ್ತದ ಇಲ್ಲ? ಬೇಕಾದಷ್ಟು ಸೆಂಟ್ರಲ್ ಗೌರ್ಮೆಂಟಲ್ಲಿ, ಸ್ಟೇಟ್ ಗೌರ್ಮೆಂಟಲ್ಲಿ, ಜಡ್ಜ್ ಸಾಹೇಬರಿಗೂ ಗೊತ್ತದ, ಬೇಕಾದಷ್ಟು ನಿಯಮವ. ಆ ನಿಯಮ ಉಲ್ಲಂಘನೆ ಮಾಡಲಿಕ್ಕೆ ಅವ ಸಾಕಷ್ಟು ಪೊಲ್ಯೂಷನ್. ಎಸ್ಪೆಷಲಿ ಡೆಲ್ಲಿಯಲ್ಲಿ ಗೊತ್ತದ ನಿಮಗೆ, ಪ್ರತಿ 4 ಜನರಲ್ಲಿ ಒಬ್ಬರಿಗೆ ಅಸ್ತಮಾ ಇದೆ. ಸೈ ಸೈ ಅನ್ನೋ ಜಡ್ ಮಾಸ್ಕ್ ಹಾಕೊಳ್ಳೋದು ಯಾರೂ ಓಡಾಡೋದಲ್ಲ. ಆ ದಿಲ್ಲಿ ಕಾನ್ಫರೆನ್ಸ್ ಇತ್ತು ನಮ್ದು 3 ತಿಂಗಳ ಹಿಂದೆ. ಆ ಇಡೀ ಹಾಲ್ನಾಗ 80% ಡಾಕ್ಟರ್ ಅಲ್ಲಿ ಅವರು ಮಾಸ್ಕ್ ಹಾಕೊಂಡ ಕುಂತಿದ್ರು. ಸೊ ನೀವು ಯಾರ ಹೆಸರು ಕರೆದ್ರು ಯಾರ ಎದ್ದು ನಿಂತರೂ ನಡೀತಿತ್ತಲ್ಲಿ, ಹಿಂಗಿತ್ತು ಆ ಪರಿಸ್ಥಿತಿ ಇತ್ತಲ್ಲಿ. Then vaccination, COVID-19 vaccination ಕೆಲವು ಜನ ತಗೊಳ್ಳಿಲ್ಲ, ಯಾರು ತಗೊಂಡ್ರು ಅವರೆಲ್ಲ ಜಾಣರಾದರು. ಮುಂದೆ ನೈಟ್ ಸ್ಮಾಲ್ ಗ್ಯಾಜೆಟ್ಸ್, ಈ ಎಸ್ಪೆಷಲಿ ಮೊಬೈಲ್ ಅನ್ಕ ಎಲ್ಲ ಹುಡುಗರು ಗೊತ್ತೈತೆ ನಿಮಗೆ. ಈಗ ಸ್ಕೂಲ್ನಾಗೂ ಮೊಬೈಲ್ ಕೊಡ್ಲಿಕ್ಕತ್ತೇವೆ, ಯಾಕಂತಂದ್ರೆ they want to learn ಅಂತ ತಿಳ್ಕೊಂಡು ವಿತ್ ಗುಡ್ ಇಂಟೆನ್ಷನ್ ಸರ್ಕಾರಗಳೆಲ್ಲ ಮಾಡಿದಾವ. ಈ ಒಬ್ಬರು ಪೇರೆಂಟ್ಸ್ ಬಂದರು ನನಗೆ, 14 ವರ್ಷದ ಹುಡುಗಿ, ಏನು ರೀ ಈಕಿ ಭಯಂಕರ ನೋಡ್ತಾಳ್ರಿ ಮೊಬೈಲ್. ನಾನು ಅಂದೆ, ಮತ್ತೀಗ ಸ್ಕೂಲ್ನಾಗ ಮೊಬೈಲ್ನಾಗ ಅದಾವಲ್ರಿ ಎಲ್ಲ ಅಭ್ಯಾಸನು ಅಂತಂದೆ ನಾನು. ಅದು ಆತ್ರಿ ಡಾಕ್ಟ್ರ, ನಾವು ಆಕೆ ರೂಮ್ ಬೇರೆ ಮಾಡೇವಿ, ಅಲ್ಲಿ ಮಲ್ಕೋತಾಳೆ, ನಾವು ಮಲ್ಕೊಂಡಾಳ ಬಿಡಂತ ತಿಳ್ಕೊಂಡು ನಾವು ಬಾಗ್ಲ ಹಾಕೊಂಡಿತ್ತಾಗ ಬರ್ತೇವಿ, ಚಾದರ ಹಾಕೊಂಡು ಚಾದರದಾಗ ಲೈಟ್ ಕಾಣ್ತೈತ್ರಿ ನಮಗೆ, ಅದು ಮೊಬೈಲ್ ಇರ್ತೈತ್ರಿ. ಅಂದ್ರೆ ಈ ನಮೂನಿ ಅಡಿಕ್ಷನ್ ನಮ್ಮ ಯಂಗರ್ ಜನ್ರೇಷನ್ ಅದೇ. ಮತ್ತು ಆ್ಯಟಿಟ್ಯೂಡ್ ಮನುಷ್ಯನ ಲೈಫ್ನಾಗ ಪ್ರಾಬ್ಲಮ್ ಯಾರಿಗಿಲ್ಲ ಹೇಳ್ರಿ, ಯಾರಿಗೆ ಪ್ರಾಬ್ಲಮ್ ಇಲ್ಲ ಕೈ ಎತ್ರಿ. See, not a single person raised a hand when I said who doesn't have a problem. ನಾನಾ ನಾನಾ ರೀತಿಯ ಪ್ರಾಬ್ಲಮ್ಗಳೇ, ಅದು ಬೇರೆ ವಿಷಯ. ದುಡ್ಡಿಂದಿರ್ಬೋದು, ಗಂಡ ಹೆಂಡತಿ ಜಗಳಿರ್ಬೋದು, ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಇರ್ಬೋದು, ಆಸ್ತಿಗಿರ್ಬೋದು. There are many issues. ಈಗ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಅಫಿಷಿಯಲ್ ಈಗ ಮತ್ತೆ ಸತ್ರು ಡಾಕ್ಟರ್ ಹಿಂಗೆ ಯಾಕೆ ಹೇಳ್ತಾರೆ ಅಂದ ಇದ್ದೀರಿ ನೀವು. ಈಗ even I am sure honourable judge will agree with me, Supreme Court has allowed live in relationship. So without marriage you can live in. So days are changing very fast. So with the changing thing, our attitude to life changes. So ಹೀಗಾಗಿ ನಾವು ಎಲ್ಲ ದೃಷ್ಟಿಯಿಂದನೂ ಯಾವ ಆ್ಯಟಿಟ್ಯೂಡಲ್ಲಿ ಇರ್ತೇವೆ ಅನ್ನೋದು ಇಂಪಾರ್ಟೆಂಟ್.
Lipid Association of India.